ಗುರು ಬೊಮ್ಮಲಿಂಗೇಶ್ವರ ಮಹಾರಾಜ ಕಿ. ಇಷ್ಟು ಹೇಳಿದ್ರು ಸುಮ್ಕುಂತೋರು ಮಹಾರಾಜ ಕಿ. ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ. ಜಂತುರಪ್ಪಗಳ ಭಾಷೆದಾಗ ಹೇಳ್ಬೇಕ ನಿಮಗೆ, ಯಾರ ಕೈ ಎತ್ತಿ ಜೈಕಾರ ಆಗಂಗಿಲ್ಲ ಅವ್ರ ಹೊಲ್ದಾಗ ಮಳಿ ಬರಲ್ಲ ಅಂತ ನೋಡ್ರಿ. ಅವ್ರು ಹೇಳಿದ್ದ ಇದು ಮಂತ್ರ, ನಾ ಹೇಳಿದ್ದಲ್ಲ. ಎಲ್ಲರೂ ಕೈ ಎತ್ತಿ ಜೋರಾಗಿ ಜೈಕಾರ ಮಾಡ್ರಿ. ಸಾಂಬ ಜಯ ನಮಃ ಪಾರ್ವತಿ ಪತಿ ಹರ ಹರ. ಧನ್ಯವಾದಗಳು.
ಓಂ ನಮ ಪಂಚಜಗದ್ಗುರುಭ್ಯಃ. ಪಂಚಾಶವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾನೋಮಿ ಪಂಚಾಚಾರ್ಯಾನ್ ಜಗದ್ಗುರುನ್. ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವ್ಯಬೋಧಕಂ ವಿಶ್ವವಂದಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರುಂ. ಕಾಶಿ ಜ್ಞಾನ ಸಿಂಹಾಸನದ ಸನಾತನವಾದ ಜಗದ್ಗುರು ಪರಂಪರೆಗೆ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಶ್ರೀಮದ್ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 1008 ಜ್ಯೇಷ್ಠ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದಂಗಳವರ ದಿವ್ಯ ಚರಣಕಮಲಗಳಲ್ಲಿ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಲಿಂಗೈಕ್ಯ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಗುರು ಚೆನ್ನವೀರ ಶಿವಾಚಾರ್ಯನ್ನೇ ಸ್ಮರಿಸುತ್ತಾ, ಯಾವತ್ತು ಅಕ್ಕಲಕೋಟ್ ತಾಲೂಕದ ನಾಗಣಸೂರದ ಈ ಸುಕ್ಷೇತ್ರದಲ್ಲಿ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಶಾಖಾನ್ವರ್ತಿ ಬೊಮ್ಮಲಿಂಗೇಶ್ವರ ಮಠ ನಾಗಣಸೂರ ಈ ಸುಕ್ಷೇತ್ರದಲ್ಲಿ ಶತಾಯುಷಿ ಲಿಂಗೈಕ್ಯ ಚನ್ನವೀರ ಸ್ವಾಮೀಜಿಯವರ ಚತುರ್ಥ ಪುಣ್ಯಾರಾಧನಾ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಯಾವ ಪುಣ್ಯಾರಾಧನೆಯ ಕಾರ್ಯಕ್ರಮದಲ್ಲಿ ಶ್ರೀ ಶಿವಪುರಾಣ ಮಹಾಕಥಾ ಶ್ರಾವಣ, ಅದರ ಜೊತೆಗೆ ಇಂದಿನ ಈ ಜಾಗತಿಕ ಮಹಿಳಾ ದಿನಾಚರಣೆಯ ಯೋಗಾಯೋಗದ ಅಂಗವಾಗಿ ಈ ವ್ಯಾಸಪೀಠದಲ್ಲಿ ಉಪಸ್ಥಿತರಿದ್ದು ಎಲ್ಲ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಮಠದ ಒಡೆಯರಾದ ಶ್ರೀ ಶಟಸ್ಥಲ ಬ್ರಹ್ಮಿ ಶ್ರೀ ಶ್ರೀಕಂಠ ಶಿವಾಚಾರ್ಯ ಸ್ವಾಮೀಜಿಯವರೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಮೈಂದ್ರಿಗಿಯ ಮಠಾಧ್ಯಕ್ಷರಾದ ಶ್ರೀ ಶಟಸ್ಥಲ ಬ್ರಹ್ಮಿ ನೀಲಕಂಠ ಶಿವಾಚಾರ್ಯ ಸ್ವಾಮೀಜಿಯವರೇ ಮತ್ತು ಶಾಪುರದ ಮಠಾಧ್ಯಕ್ಷರಾದ ಶ್ರೀ ಶಟಸ್ಥಲ ಬ್ರಹ್ಮಿ ಸುಗರೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರೇ ಹಾಗೂ ನಿಮ್ಮೆಲ್ಲರಿಗೆ 7 ದಿವಸಗಳ ಕಾಲ ಶ್ರೀ ಶಿವ ಮಹಾಪುರಾಣವನ್ನು ಅತ್ಯಂತ ಭಕ್ತಿಮಯ ವಾತಾವರಣವನ್ನು ನಿರ್ಮಿಸಿ ನಿಮ್ಮೆಲ್ಲರಿಗೆ ಶ್ರವಿಸುತ್ತಿರುವ ಯಾವ ಜಂತೂರದ ಮಠಾಧ್ಯಕ್ಷರಾದ ಶ್ರೀ ಶಟಸ್ಥಲ ಬ್ರಹ್ಮಿ ಅಮೃತೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರೇ ಹಾಗೂ ಈ ಒಂದು ವ್ಯಾಸಪೀಠದಲ್ಲಿ ಉಪಸ್ಥಿತರಿರುವ ಕಡಬ್ಗಾವದ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರೇ ಹಾಗೂ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸತ್ಕಾರವನ್ನು ಮಠದ ವತಿಯಿಂದ ಸ್ವೀಕಾರ ಮಾಡಿ ತಮ್ಮ ಧರ್ಮೋಪದೇಶವನ್ನು ನಿಮ್ಮೆಲ್ಲರಿಗೆ ನೀಡಿ ನಿರ್ಗಮಿಸಿರುವ ಯಾವ ಉದ್ಗೀರಲ್ ಉಮ್ಮರಗದ MLAಗಳಾದ ಶಾಸಕರಾದ ಪ್ರವೀಣ್ ಸ್ವಾಮೀಜಿಯವರೇ ಹಾಗೂ ಸಮಸ್ತ ಮಠದ ಸದ್ಭಕ್ತ ಬಳಗವೇ, ಮಾತೆಯರೇ, ಮುದ್ದು ಮಕ್ಕಳೇ, ಈಗಾಗಲೇ ಸಮಯ ಎಷ್ಟಾಗಿದೆ ನಿಮಗೆ ಗೊತ್ತದ. 11 ಆಗಿ ಹೋಗ್ಯದ, ಇನ್ನೊಂದು ಆಗದ ಬಾಕಿ ಉಳದ. ಮತ್ತು ನಿನ್ನೆ ಬಂದಿರಿ.